ನಮ್ಗೆ ABCD ಅಂದರೆ ಏನು ಅಂತ ಗೊತ್ತಿಲ್ಲ, ಯಾಕಂದರೆ ನಾವು SSLC ಓದಿರೋರು, ನೀವು ಡಬಲ್ ಡಿಗ್ರಿ ಮಾಡಿರೋರು. ABCD ಅಂದರೆ ನಮಗೆ ಗೊತ್ತಿಲ್ಲ, ನಿಜ. ABCD ಅಂದರೆ ನಮ್ಗೆ ಗೊತ್ತಿಲ್ಲ, ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಡಬಲ್ ಡಿಗ್ರಿ ಮಾಡಿರೋರು ನೀವು ABCD ಅಂದರೆ ಏನು ಅಂತ ಗೊತ್ತಿದೆ. ನೀವು ಸರ್ಕಾರಿ ಜಾಗಗಳನ್ನು ಪಾರ್ಟಿಷನ್ ಮಾಡ್ತಿರಲ್ಲ, ಎ ಶೆಡ್ಯೂಲ್ ಚೌಡರೆಡ್ಡಿಯವರು, ಬಿ ಶೆಡ್ಯೂಲ್ ಬಾಲಾಜಿ ರೆಡ್ಡಿಯವರು, C schedule mister MC Sudhakar, 14 14 site partition ಮಾಡಿದ್ರಲ್ಲ, ಈ ಮೂರೂ ಶೆಡ್ಯೂಲ್ಗಳನ್ನು ಡೀಡ್ ಮಾಡಿರೋದು. ಡೀಡ್ ಯಾರಿಗೆ? ಸರ್ಕಾರಿ ಶಾಲೆಗಳಲ್ಲಿ ಪಾಠ ಪ್ರವಚನಗಳು ಮಾಡ್ತಾ ಇರ್ತಕ್ಕಂಥ ಟೀಚರ್ಸ್ಗೆ ಡೀಡ್ ಮಾಡಿದಿರಲ್ಲ. ಈಗ ಅರ್ಥ ಆಯ್ತಲ್ಲ, ಎ ಅಂದ್ರೆ ಏನು, ಬಿ ಅಂದ್ರೆ ಏನು, ಸಿ ಅಂದ್ರೆ ಏನು, ಡಿ ಅಂದ್ರೆ ಏನು. A schedule, B schedule, C schedule, ಈ ಮೂರು ಶೆಡ್ಯೂಲ್ಗಳನ್ನ ಸೇರಿ ಇವತ್ತು ಡೀಡ್ ಮಾಡಿರೋದು. ABCD ಅಂದ್ರೆ ಅರ್ಥ ಆಯ್ತಲ್ಲ. ಈಗ ನಮ್ಮ ಚಿಂತಾಮಣಿ ನಾಗರಿಕರಿಗೆ ಅರ್ಥ ಆಗಬೇಕು. ಅದಕ್ಕೆ ನನಗೆ ಗೊತ್ತಿಲ್ಲ ABCD ಅಂದ್ರೆ ನನಗೆ ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ ABCD ಅಂದ್ರೆ ನನಗೇನು ಗೊತ್ತಿಲ್ಲ. ಆದರೆ ಎ ಅಂದ್ರೆ ಏನು, ಬಿ ಅಂದ್ರೆ ಏನು, ಸಿ ಅಂದ್ರೆ ಏನು, ಡಿ ಅಂದ್ರೆ ಏನು ಇವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅದ್ರ ಪ್ರಕಾರ ಚೌಡರೆಡ್ಡಿ ಅವರಿಗೆ ಎ ಶೆಡ್ಯೂಲು, ಬಾಲಾಜಿ ರೆಡ್ಡಿ ಅವರಿಗೆ ಬಿ ಶೆಡ್ಯೂಲು, ಸುಧಾಕರ್ ರೆಡ್ಡಿ ಅವರಿಗೆ ಸಿ ಶೆಡ್ಯೂಲು, ಈ ಮೂರು ಶೆಡ್ಯೂಲ್ಗಳನ್ನು ಸೇರಿ ಒಂದು ಡೀಡ್ ಮಾಡಿದರು. ABCD ಅರ್ಥ ಸಿಕ್ಕಿದೆ, ಈಗ ನಿಮಗೂ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ.